ಅಫಜಲ್ಪುರ ತಾಲೂಕಿನ ನಾಗರಿಕ ಸಮಿತಿ ವತಿಯಿಂದ ವಿವಿಧ ಕ್ಷೇತ್ರದಲ್ಲಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಮಹೋನ್ನತಿ ಸಾಧನೆಗೈದ ಸಾಧಕರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಭೀಮರಾಯ್ ಗೌರು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡಿಸೆಂಬರ್ 22ರಂದು ಬೆಳಗ್ಗೆ 11 ಗಂಟೆಗೆ ಅಫಜಲ್ಪುರದ ಬಸ್ ನಿಲ್ದಾಣದ ಹತ್ತಿರವಿರುವ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿರುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಡದಾಳದ ತೇರಿನ ಮಠದ ಪೂಜ್ಯ ಚನ್ನಮಲ್ಲ ಶಿವಾಚಾರ್ಯ ಶಿವಯೋಗಿಗಳು, ಅಫಜಲ್ಪುರ ಸಂಸ್ಥಾನ ಹಿರೇಮಠದ ಪೂಜ್ಯ ಮಳೇಂದ್ರ ಶಿವಾಚಾರ್ಯರು, ಬೀದರ್ನ ಅಣದೂರಿನ ಬುದ್ಧ ವಿಹಾರದ ಪೂಜ್ಯ ಭಂತೆ ವರಜ್ಯೋತಿ ತೇರೋ ಅವರು ವಹಿಸುವವರು. ಕಲಬುರಗಿಯ ಸಂಸದರಾದ ರಾಧಾಕೃಷ್ಣ ದೊಡ್ಡಮನಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅಫಜಲ್ಪುರದ ಶಾಸಕರಾದ MY Patil ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಸಮಾರಂಭದಲ್ಲಿ ಕಲಬುರಗಿ ನಗರದ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ST, Kalaburagi ಮಹಾನಗರ ಪಾಲಿಕೆ ಉಪ ಆಯುಕ್ತರಾದ ಅವಿನಾಶ್ ಸಿಂಧೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪತ್ರಿಕೋದ್ಯಮದಲ್ಲಿ 2023ನೇ ಸಾಲಿನ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಮೊಹರೆ ಹನುಮಂತರಾಯ್ ಪತ್ರಿಕೋದ್ಯಮ ಪ್ರಶಸ್ತಿ ಪುರಸ್ಕೃತರಾದ ಹಿರಿಯ ಪತ್ರಕರ್ತರಾದ ಶಿವಲಿಂಗಪ್ಪ ಎಸ್ ದೊಡ್ಡಮನಿ, 2024ನೇ ಸಾಲಿನ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಹನುಮಂತರಾವ್ ಬಿ ದೊಡ್ಡಮನಿ ಮಲ್ಲಾಬಾದ್ ಹಾಗೂ ದಮ್ಮ ಅಧ್ಯಯನಕ್ಕೆ ಶ್ರೀಲಂಕಾ ಪ್ರವಾಸ ಕೈಗೊಂಡ ಉಪನ್ಯಾಸಕರಾದ ನಿವೃತ್ತ ಪ್ರಾಚಾರ್ಯರಾದ ಡಾಕ್ಟರ್ ಶಾಂತಮಲ್ಲಪ್ಪ ಹೊಂಗನೂರ್ ಮತ್ತು ನಿವೃತ್ತ ತಹಸೀಲ್ದಾರಾದ ದತ್ತಪ್ಪ ದೊಡ್ಡಮನಿ, ನಿವೃತ್ತ ಮುಖ್ಯ ಗುರುಗಳಾದ ದಾನಪ್ಪ ದೊಡ್ಡಮನಿ ಅವರನ್ನು ವಿಶೇಷವಾಗಿ ಅಭಿನಂದಿಸಲಾಗುವುದು ಎಂದು ತಿಳಿಸಿದರು.
ಸಾಧಕರಾದಂಥ, ಸಾಹಿತ್ಯ ಕ್ಷೇತ್ರದಲ್ಲಿ ದುಡಿದಂಥ, ಸಾಧನೆ ಮಾಡಿದಂಥ ಶ್ರೀ ಹನುಮಂತರಾವ್ ದೊಡ್ಡಮನಿ ಇವರಿಗೆ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಅವರು ಅಫಜಲ್ಪುರ ತಾಲೂಕಿನ ಮಲ್ಲಾಬಾದ್ ಗ್ರಾಮದವರಾದ್ದರಿಂದ ನಮ್ಮ ತಾಲೂಕಿನ ಒಂದು ಕೀರ್ತಿಯನ್ನು ತಂದಂಥ ನಮ್ಮ ಹೋರಾಟಗಾರರು ಕೂಡ, ಸಾಹಿತಿಯಾಗಿದ್ದರು ಕೂಡ, ಸಂಘಟಕ ಆಗಿದ್ದರು. ಅವರು ಅನೇಕ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಅಂಥವರನ್ನು ಸರ್ಕಾರ ಗುರುತಿಸಿ ಇವತ್ತು ಪ್ರೋತ್ಸಾಹಿಸಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಕ್ಕಾಗಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುವ ಒಂದು ಉದ್ದೇಶದಿಂದ ಅವರಿಗೆ ನಮ್ಮ ಅಫಜಲ್ಪುರ ತಾಲೂಕಾ ಮಟ್ಟದಲ್ಲಿ ಒಂದು ಅಭಿನಂದನಾ ಸಮಾರಂಭ ಏರ್ಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ತಾಲೂಕಾ ಮಟ್ಟದ ನಾಗರಿಕರ ಸಮಿತಿಯನ್ನು ರಚಿಸಿಕೊಂಡು ಅದರಲ್ಲಿ ನಾನು ಭೀಮರಾವ್ ಗೌರ್ ಮತ್ತು ಅಫ್ತಾಬ್ ಪಟೇಲ್ ಗೌರವಾಧ್ಯಕ್ಷರು ಮತ್ತು ಶ್ರೀಮಂತ್ ಬಿರಾದರ್ ಅವರು ಮತ್ತು ದಯಾನಂದ್ ದೊಡ್ಡಮನಿಯವರು ಮತ್ತು ಚಂದ್ರಶೇಖರ್ ಕರ್ಜಗಿ, JM Korbu ಮತ್ತು ಅವ್ವಣ್ಣ ಮ್ಯಾಕೇರಿ ಸಮಿತಿಯನ್ನು ರಚಿಸಿಕೊಂಡು ಈ ಇಬ್ಬರು ಮನೆಯರು ಮತ್ತು ಇನ್ನೊಂದು ಕ್ಷೇತ್ರದಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಸಾಧನೆ ಮಾಡಿದಂಥ ಶಿವಲಿಂಗಪ್ಪ ಎಸ್ ದೊಡ್ಡಮನಿ ಗೌರ್ಬಿ ಇವರಿಗೆ 2023ನೇ ಸಾಲಿನ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಮೋರೆ ಹನುಮಂತರಾಯ ಪ್ರಶಸ್ತಿ ಲಭಿಸಿರುವುದರಿಂದ ಅವರಿಗೂ ಕೂಡ ನಾವು ಸನ್ಮಾನ ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಸನ್ಮಾನ ಮಾಡುವಂಥ ಕಾರ್ಯಕ್ರಮಕ್ಕೆ ವಿಶೇಷವಾಗಿ IPS ಮತ್ತು IAS pass ಮಾಡಿ ಅಧಿಕಾರದಲ್ಲಿದ್ದಂಥ ನಮ್ಮ ಜಿಲ್ಲೆಯ ಡಾಕ್ಟರ್ ಶರಣಪ್ಪ SD ಇವರನ್ನು ಮತ್ತು ಅವಿನಾಶ್ ಶಿಂದೆ IAS ಉಪಾಯುಕ್ತರು ಮಹಾನಗರ ಪಾಲಿಕೆ ಇವರನ್ನು ವಿಶೇಷವಾಗಿ ಆಮಂತ್ರಿಸುವ ಒಂದು ಉದ್ದೇಶ ಏನದಂದ್ರೆ, ನಮ್ಮ ಮಕ್ಕಳಿಗೆ ಇವರಿಂದ ಪ್ರೇರಣೆ ಆಗಲಿ. ಅತ್ಯಂತ ಹಿಂದುಳಿದಂಥ ನಮ್ಮ ತಾಲೂಕು, ಅತ್ಯಂತ ಬಡತನದಲ್ಲಿದ್ದಂಥ ನಮ್ಮ ತಾಲೂಕು ಮತ್ತು ಮಹಾರಾಷ್ಟ್ರ ಗಡಿಯಲ್ಲಿದ್ದಂಥ ಒಂದು ಅತಿ ಹಿಂದುಳಿದಂಥ ಪ್ರದೇಶಕ್ಕೆ ಮಕ್ಕಳು ಇವರಿಂದ ಪ್ರೇರಣೆ ಹೊಂದಲಿ ಅನ್ನುವಂಥ ಉದ್ದೇಶದಿಂದ ಇವರಿಗೆ ಕರೆಸಿ ಇವರಿಂದ ಸ್ವಲ್ಪ ಒಳ್ಳೆಯ ವಿಚಾರಗಳನ್ನು ನಮ್ಮ ಮಕ್ಕಳಲ್ಲಿ ಬಿತ್ತಬೇಕು ಅನ್ನೋಂಥ ವಿಚಾರದಿಂದ ಅವರನ್ನು ಆಹ್ವಾನ ಮಾಡುವಂಥ ಉದ್ದೇಶ ಇಟ್ಕೊಂಡಿದ್ವಿ. ಮತ್ತು ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯ ಶಿವಯೋಗಿಗಳು ತೇರಿನ ಮಠ ಬಡದಾಳ ಮತ್ತು ಅಫ್ಜಲ್ಪುರದ ಮಳೇಂದ್ರ ಶಿವಾಚಾರ್ಯರು ಸಂಸ್ಥಾನ ಮಠ ಹಿರೇಮಠ ಅಫ್ಜಲ್ಪುರ ಮತ್ತು ವರಜ್ಯೋತಿ ಥೇರೋ ಅಣದೂರ್ ಬುದ್ಧವಿಹಾರ ಬೀದರ್ ಇವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಮತ್ತು ಉದ್ಘಾಟಕರಾಗಿ ನಮ್ಮ ಲೋಕಸಭಾ ಸದಸ್ಯರಾದ ಶ್ರೀಮಾನ್ ರಾಧಾಕೃಷ್ಣ ದೊಡ್ಡಮನಿಯವರು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮಾನ್ ನಮ್ಮ ಶಾಸಕರಾದಂಥ MY Patil Afzalpur ಶಾಸಕರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.